ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಅವಲಕ್ಕಿ, ಕಡಲೆಪಪ್ಪು, ಕಡಲೆ ಬೀಜ ಹಾಕ್ಬಿಟ್ಟು ನಾನು ಚಕ್ಲಿ ಮಾಡೋದು ತೋರಿಸ್ತೀನಿ. ಈ ಥರ 3 ಐಟಮ್ಸ್ ಹಾಕ್ಬಿಟ್ಟು ಚಕ್ಲಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಅಕ್ಕಿ ಹಿಟ್ಟಿಂದ ಯಾವಾಗೂ ಮಾಡ್ತಾ ಇರ್ತೀರ, ಅವಲಕ್ಕಿಯಿಂದ ಮಾಡಿ ನೋಡಿ ಒಂದ್ಸತಿ ಹೇಗೆ ಟೇಸ್ಟ್ ಇರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಇದನ್ನು ನಾವೀಗ ಒಂದು ಜಾರ್ ತೊಗೊಂಡ್ಬಿಟ್ಟು ನೋಡಿ, ಇವಾಗ ಒಂದು ಜಾರ್ ತೊಗೊಂಡ್ಬಿಟ್ಟು ಅವಲಕ್ಕಿ, ಕಡಲೆಪಪ್ಪು, ಕಡಲೆ ಬೀಜ ನಾವೆಲ್ಲನೂ ಪುಡಿ ಮಾಡ್ಕೊಂಬರೋಣ ಬನ್ನಿ. ನೋಡಿ, ಇವಾಗ ಇದು ಅವಲಕ್ಕಿ ಪೌಡ್ರ್ ಮಾಡ್ಕೊಂಡಿದ್ದೀನಿ, ಇದು ಕಡಲೆಪಪ್ಪು, ಇದು ಕಡಲೆ ಬೀಜ. ಈ ಮೂರಕ್ಕೂ ಇವಾಗ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ, ಜೀರಿಗೆ 2 ಸ್ಪೂನ್ ಆಗಷ್ಟು ಚಿಲ್ಲಿ ಪೌಡ್ರು, ಸ್ವಲ್ಪ ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ಆಮೇಲೆ ಇಂಗು ನೋಡಿ 1 ಸ್ಪೂನ್ ಆಗಷ್ಟು ಹಿಂಗೆ ಹಾಕೋಣ. ಹಿಂಗೆ ಹಾಕಿದ್ರೇ ಸೂಪರಾಗಿರೋದು. ಇದೆಲ್ಲ ನಾವು ಮಿಕ್ಸ್ ಮಾಡ್ಕೊಂಬಿಟ್ಟು ಸ್ವಲ್ಪ ಎಣ್ಣೆ ಕಾಯಿಸ್ಬಿಟ್ಟು ಇದಕ್ಕೆ ಹಾಕೊಂಡು ಒಂದು 10-15 ನಿಮಿಷ ಇದನ್ನು ನಾವು ರೆಡಿ ಮಾಡಿ ಇಟ್ಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ಈ ಚಕ್ಲಿ ಸೂಪರಾಗಿರುತ್ತೆ. ನೋಡಿ, ಹಿಂಗೆಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟು ಇವಾಗ ಎಣ್ಣೆ ಕಾಯಿಸ್ಕೊಂಬರ್ತೀನಿ ಬನ್ನಿ. ನೋಡಿ, 1 ಸ್ಪೂನ್ ಎಣ್ಣೆ ನಾನು ಚೆನ್ನಾಗಿ ಕಾಯಿಸ್ಕೊಂಡಿದ್ದೀನಿ. ಕಾಯಿಸ್ಕೊಂಡ್ಬಿಟ್ಟು ಈ ಥರ ನಾವು ಎಣ್ಣೆ ಬುರುಗ್ ಬರಬೇಕದು. ಎಣ್ಣೆಲಿ ಹಾಕಿದ ತಕ್ಷಣ ಇದನ್ನು ಇವಾಗ ನಾವು ಬಿಸಿ ಇರೋದಕ್ಕೆ ಈ ಥರ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಇದನ್ನು ಕಲಸಿ ಒಂದು 10ರಿಂದ 15 ನಿಮಿಷ ಇದನ್ನು ಮುಚ್ಚಿಕ್ಬಿಟ್ಟು ಆಮೇಲೆ ಚಕ್ಲಿ ಮಾಡಿ ನೋಡಿ, ಸೂಪರಾಗೈತೆ. ಈ ಟೇಸ್ಟ್ ಒಂದು ಡಿಫ್ರೆಂಟಾಗೈತಿ. ಇದನ್ನೊಂದು ಸತಿ ನೀವು ಟ್ರೈ ಮಾಡಿ ನೋಡಿ. ನೋಡಿ, ಸ್ವಲ್ಪ ಸ್ವಲ್ಪ ನಾವು ನೀರು ಹಾಕೊಂಡ್ಬಿಟ್ಟು ಈ ಥರ ನಾವು ಕಲಿಸ್ಕೋಬೇಕು. ಕಲ್ಸ್ಕೊಂಡ್ರೆ ಮಾತ್ರ ಇದು ಮಸ್ತಾಗುತ್ತೆ, ಸೂಪರಾಗುತ್ತೆ. ನಾನು ಅಕ್ಕಿ ಹಿಟ್ಟಿಂದು ಮಾಡ್ತೀನಿ, ಇದ್ರದ್ದು ಮಾಡ್ತೀನಿ, ಎರಡೆರಡು ಥರನೂ ನಾವು ಚಕ್ಲಿಗಳು ಮಾಡ್ತೀನಿ. ಹಬ್ಬ ಇರೋದಕ್ಕೆ ಇವಾಗ ತಿಂಡಿಗಳು, ಲಡ್ಡು ಎಲ್ಲ ಮಾಡಿ ನಿಮಗೆ ತೋರಿಸಿದ್ದೀನಿ. ಆ ಥರ ನೀವು ಕಡಲೆ ಬೀಜದ್ದು, ರವೆದ್ದು ಎಲ್ಲ ಥರ ತಿಂಡಿಗಳು ಈ ಹಬ್ಬಕ್ಕೆ ಮಾಡ್ಕೋಬೋದು. ನೋಡಿ, ಈ ಥರ ನಾವು ಚೆನ್ನಾಗಿ ಕಲಸ್ಬಿಟ್ಟಿದ್ದು ಒಂದು 10ರಿಂದ 20 ನಿಮಿಷ ಇದು ನೆನಿಬೇಕು. ನೆನೆದ ನಂತರ ಮತ್ತೆ ಒಂದು ಸತಿ ಕಲಿಸ್ಕೊಂಡ್ಬಿಟ್ಟು ನೀವು ಇದು ಅವಲಕ್ಕಿ ಪೌಡ್ರ್ ಇರೋದಕ್ಕೆ ಸ್ವಲ್ಪ ಈ ಥರ ನೀರು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಹದವಾಗಿ ಕಲಸಿ ನೀವು ಒಂದು 20 ನಿಮಿಷ ಮುಚ್ಚಿಡಬೇಕು. ಈಗ ನಾನು ಇದು ಆಯ್ತು, ಇದು ರೆಡಿ ಆಯಿತು. ಇವಾಗ ಇದನ್ನ ಮುಚ್ಚಿಕ್ತೀನಿ. ಒಂದು 20 ನಿಮಿಷ ಆದ ನಂತರ ಇನ್ನೂ ಸ್ವಲ್ಪ ನಾವು ಕಲಿಸ್ಕೊಂಡ್ಬಿಟ್ಟು ನೀಟಾಗಿ ಚಕ್ಲಿ ಹಾಕಿದರೆ ಸೂಪರಾಗಿ ಬರುತ್ತೆ. ನೋಡಿ, ಇವಾಗ ರೆಡಿ ಆಯಿತು. ಸ್ವಲ್ಪ ಒಂದು 20 ನಿಮಿಷ ಮುಚ್ಚಿಕ್ಕೋಣ. 20-30 ನಿಮಿಷ ಬಿಟ್ಟಿದ್ದೆ ನಾನು, ಹೇಗಾಗಿದೆ ಅಂತ. ಇದನ್ನು ಇವಾಗ ನಾವು ನೀಟಾಗಿ ಹಿಂಗೆ ಕಲಿಸ್ಕೊಂಡ್ಬಿಟ್ಟು ಇವಾಗ ಚಕ್ಲಿ ಮಾಡೋಣ. ನೋಡಿ, ಈ ಥರ ಮಾಡಿಬಿಟ್ಟು ನಾವು ಇನ್ನೊಂದು ಸತಿ ಹದವಾಗಿ ಕಲಿಸ್ಕೊಂಡು ಚಕ್ಲಿ ಮಾಡೋಣ. ನೋಡಿ, ಈ ಥರ ನಾನು ಚಕ್ಲಿ ಒಳಗೆ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಸ್ವಲ್ಪ ಈ ಥರ ಉಂಡೆ ಮಾಡ್ಕೊಂಡ್ಬಿಟ್ಟು ನಾವು ನೋಡಿ ಇಷ್ಟು ಚೆನ್ನಾಗಿ ನೀಟಾಗಿ ಹಿಂಗೆ ಉಂಡೆ ಮಾಡ್ಕೊಂಡು ಇವಾಗ ನಾವು ಚಕ್ಲಿ ಮಾಡೋಣ.
ಅವಲಕ್ಕಿ ಚಕ್ಲಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟು ಸಖತ್ತಾಗಿರುತ್ತೆ. ನಿಮ್ಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದು ನೀವು ಹಾಕ್ಕೋಬೋದು. ನೋಡಿ, ಈ ಥರ ನಾವು ಅವಲಕ್ಕಿಯಿಂದ ಮಾಡಿರೋ ಚಕ್ಲಿ ಸೂಪರಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದು ಹಾಕ್ಕೊಳ್ಳಿ, ಚಿಕ್ಕದು ಬೇಕಾದರೆ ಚಿಕ್ಕದು ಹಾಕ್ಕೊಳ್ಳಿ. ನಾನು ಇಷ್ಟು ಮೀಡಿಯಮ್ ಆಗಿರಲಿ ಅಂಥೇಳಿ ಚಿಕ್ಕ ಚಿಕ್ಕದಾಗೆ ಹಾಕ್ಕೊತಾ ಇದ್ದೀನಿ. ನೋಡಿ, ನಾನು ಎಲ್ಲನೂ ಒಂದು ಸ್ವಲ್ಪ ಎರಡು ತಟ್ಟೆ ತುಂಬ ಮಾಡ್ಕೊಂಬರ್ತೀನಿ, ಬನ್ನಿ. ಈ ಥರ 2-3 ತಟ್ಟೆ ತುಂಬ ನಾನು ಹಾಕಿದ್ದೀನಿ. ಎಲ್ಲನೂ ಇದೇ ಥರ ನಾನು ಎಣ್ಣೆಲಿ ಹಾಕಿ ನಿಮಗೆ ತೋರಿಸ್ತೀನಿ. ಅವಲಕ್ಕಿದು ಮಾಡೋದ್ರಿಂದ ತುಂಬ ಚಿಕ್ಕ ಚಿಕ್ಕದು ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಜಾಸ್ತಿ ಇದ್ದರೆ 2-3 ಕೊಡ್ಬೋದು. ಈ ಥರ ನಾನು ಒಂದೇ ಒಂದು ಬಟ್ಲು ಅವಲಕ್ಕಿಯಲ್ಲಿ ಮಾಡಿರೋದು. ಇವಾಗ ಎಣ್ಣೆ ಕಾಯ್ದಿದೆ, ನಾನು ಎಣ್ಣೆಗೆ ಹಾಕಿ ತೋರಿಸ್ತೀನಿ, ಬನ್ನಿ. ನೋಡಿ, ಇವಾಗ ಎಣ್ಣೆ ಕಾಯ್ದಿದೆ, ನಾನು ಒಂದೊಂದಾಗೆ ಬಿಡ್ತಾಯಿದ್ದೀನಿ. ಈ ಥರ ಅವಲಕ್ಕಿ ಚಕ್ಲಿ ಮಾಡಿ ನೋಡಿ ನೀವು, ಸೂಪರಾಗಿರುತ್ತೆ. ಯಾವಾಗೂ ಅಕ್ಕಿಯಿಂದ ಮಾಡಿರ್ತೀರ, ಇದೊಂಥರ ಡಿಫ್ರೆಂಟಾಗಿ ತುಂಬ ಟೇಸ್ಟು ಚೆನ್ನಾಗಿರುತ್ತೆ. ನೋಡಿ, ನಾನು ಎಷ್ಟು ಮಾಡಿದೆ ಎಷ್ಟು ಹಾಕಿದ್ದೀನಿ. ಇವಾಗ ಸ್ವಲ್ಪ ಹಾಕಿದ ತಕ್ಷಣ ತೆಗಿಯೋಕ್ಕೆ ಹೋಗಬೇಡಿ, ಸ್ವಲ್ಪ ಎಣ್ಣೆಲಿ ಇರಲಿ. ನೋಡಿ, ಇವಾಗ ಒಂದೊಂದಾಗೆ ನಾವು ತಿರುವಾಕೋಣ. ನೋಡಿ, ಈ ಥರ ತಿರುವಾಕ್ಬಿಟ್ಟು ನಾವು ಅವಲಕ್ಕಿಯಿಂದ ಚಕ್ಲಿ ಸೂಪರಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಈ ಥರ ಚಕ್ಲಿನೂ ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ನೋಡಿ, ಇವಾಗ ರೆಡಿಯಾಗಿದೆ. ನಾನೆಲ್ಲನೂ ನಿಮಗೆ ತಟ್ಟೆಗೆ ಸರ್ವ್ ಮಾಡಿ ತೋರಿಸ್ತೀನಿ. ಎಲ್ಲನೂ ಇದೇ ಥರ ನಾನು ಹಾಕ್ಕೊಂಬಂದು ನಿಮಗೆ ಎಲ್ಲ ತೋರಿಸ್ತೀನಿ, ಬನ್ನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ, ಎಷ್ಟು ಸೂಪರಾಗಿದೆ. ಅವಲಕ್ಕಿದಂತೆ ಗೊತ್ತಾಗಲ್ಲ. ಇದೇ ಥರ ನೀವು ಮಾಡ್ಕೊಳ್ಳಿ. ಇವಾಗ ಎಲ್ಲನೂ ಹಾಕ್ಕೊಂಬರ್ತೀನಿ, ಬನ್ನಿ. ನೋಡಿ, ಚಕ್ಲಿ ಇವಾಗ ಅವಲಕ್ಕಿಯಿಂದ ಮಾಡಿರೋದು ತುಂಬ ಚೆನ್ನಾಗಿದೆ. ಈ ಥರ ಗರ್ಗರಿಯಾಗಿ ಮಾಡ್ಕೊಳ್ಳಿ. ಈ ಅವಲಕ್ಕಿ ಚಕ್ಲಿ ಮಾಡೋದ್ರಿಂದ ತುಂಬ ಟೇಸ್ಟು ಸಖತ್ತಾಗಿರುತ್ತೆ. ಯಾವಾಗೂ ಅಕ್ಕಿ ಹಿಟ್ಟಿನ ತಿಂದು ತಿಂದು ಬೇಜಾರಾಗಿರ್ತದೆ. ಅವಲಕ್ಕಿ, ಕಡಲೆಪಪ್ಪು, ಕಡಲೆ ಬೀಜ ಹಾಕಿಬಿಟ್ಟು ಈ ಥರ ಚಕ್ಲಿ ಮಾಡಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಗರ್ಗರಿಯಾಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಈ ಥರ ಅವಲಕ್ಕಿಯಿಂದ ಮಾಡಿರೋ ಚಕ್ಲಿ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.